ನಮ್ಗೆ ಗೊತ್ತಿಗೆ 9 ವರ್ಷಗಳ ಜರ್ನಿಯಲ್ಲಿ ತುಂಬ ಕಷ್ಟಪಟ್ಟಿದ್ದೀರಾ ಅಂತ ಹೇಳ್ತಾರೆ. ಅಪ್ಪ ಹೋದ್ಮೇಲಂತೂ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀರಾ. ಸೊ ಅಮ್ಮ ಕೂಡ ಅದನ್ನೇ ನೆನ್ನೆ ಹೇಳ್ತಾ ಇದ್ರು. ಅಪ್ಪನ ಬಗ್ಗೆ ಮಾತಾಡುವಾಗ ಅಮ್ಮ ಕೂಡ ಭಾವುಕರಾಗ್ತಾರೆ. ಆ 9 ವರ್ಷಗಳ ಜರ್ನಿ ನಿಜಕ್ಕೂ ನಿಮಗೆ ಹೇಗಿತ್ತು ಅಂಥದ್ದೇನು? ನೀವು ಬರೀ ಹೇಳ್ತಾ ಇದ್ರೆ ನಾನು ಕಷ್ಟಪಟ್ಟಿದ್ದೀನಿ, ದೊಡ್ಡ ಜೋಬಲ್ಲಿ ದುಡ್ಡಿರ್ತಿರ್ಲಿಲ್ಲ, ಈ ಥರದ್ದು ಗೊತ್ತಿತ್ತು.
ಹೌದು.
ಬಟ್ ಏನು ಅಂಥ ಕಷ್ಟ ಅವಮಾನಗಳು ಏನು ಅನುಭವಿಸಿದ್ದಾರೆ ಕಾರ್ತಿಕ್ ಅಲ್ಲಿ?
ಸಿ, ಅವಾಗ ಕಷ್ಟ ಅಂದರೆ ತುಂಬ ಕಷ್ಟ ಅಂತೇನಲ್ಲ, ಅಪ್ಪ ಹೋದ್ಮೇಲೆ ನಾನು ಕಷ್ಟ ಅಂತ ನೋಡಿದ್ದು.
ಹ್ಮ್
ಅದಕ್ಕೂ ಮುಂಚೆ ಮಾಡ್ತಾ ಇದ್ದೆ ಸೀರಿಯಲ್, ನಾರ್ಮಲಾಗಿ ಮಾಡ್ತಾ ಇದ್ದೆ.
ಹ್ಮ್
ಡೀಸೆಂಟ್ ಅರ್ನಿಂಗ್ ಇತ್ತು. ಸ್ಟಾರ್ಟಿಂಗ್ ಬಂದಾಗ ತುಂಬ ಕಮ್ಮಿ ಪೇಮೆಂಟಿಗೆ ಮಾಡ್ತಾಯಿದ್ದೆ first serial. Second serial okay payment. So serial ಮಾಡ್ತಾ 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 ಬಂದೆ. ನನಗೆ ಅನಿಸಿದ್ದು ಸ್ಟ್ರಗಲ್ ಯಾಕೆ ಅಂತಂದರೆ, ನನಗೆ ಬೇಕಾಗಿದ್ದ ಅಚೀವ್ಮೆಂಟ್ ನಾನು ಅಚೀವ್ ಮಾಡೋಕ್ಕಾಗಿರ್ಲಿಲ್ಲ.
ಹ್ಮ್
ನಾನು ಅಂದ್ಕೊಂಡಿದ್ದು ನನಗೆ ಸಿಗ್ತಾ ಇರಲಿಲ್ಲ.
ಹ್ಮ್
ದುಡ್ಡಿಗೋಸ್ಕರ ಎಷ್ಟೋ ಪಾತ್ರಗಳನ್ನ ಮಾಡಬೇಕಾದ್ ಬಂತು.
ಹ್ಮ್
ಬೆಂಗಳೂರಿಗೆ ಬಂದಮೇಲೆ ಇಲ್ಲಿ ಬದುಕಬೇಕು ಅಂತಂದರೆ, ಇಲ್ಲಿ ಜೀವನ ಮಾಡಬೇಕು ಅಂತಂದರೆ ಒಂದು ದುಡ್ಡು ಅವಶ್ಯಕತೆ ತುಂಬ ಇದೆ.
ಹೌದೌದು. ಹ್ಮ್
ಸೊ ನನಗೆ ಅಲ್ಟಿಮೇಟ್ಲಿ ಏನಿದ್ದು ಒಳ್ಳೆ ಸಿನಿಮಾಗಳು ಮಾಡಬೇಕು, ಬೆಳ್ಳಿ ತೆರೆಯಲ್ಲಿ ನಾನು ಕಾಣಿಸ್ಕೋಬೇಕು, ನನಗೆ ಯಾವಾಗಲೂ ನನ್ನ ಫ್ಯಾನ್ಸ್ ಅಂತ ಏನಿರ್ತಾರೆ ಅವ್ರಿಗೋಸ್ಕರ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಅವ್ರ ಶಿಳ್ಳೆ ಚಪ್ಪಾಳೆ ನಾನು ಕೇಳಬೇಕು ಅನ್ನೋದು ನನ್ನ ತುಂಬ ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಸೊ ಈ ದುಡ್ಡಿಗೋಸ್ಕರ ಎಷ್ಟೋ ಕಡೆ ಕಾಂಪ್ರಮೈಸ್ ಆಗಿ ಸಣ್ಣ ಪುಟ್ಟ ಪಾತ್ರಗಳು ಮಾಡಿದ್ದಿದೆ.
ಹ್ಮ್
So that is what struggling is.
Hmm
And ಹೈದ್ರಾಬಾದ್ಗೆ ಹೋಗಿದ್ದೆ, ತೆಲುಗು ಸೀರಿಯಲ್ಲು ಮಾಡಿದ್ದೆ.
ಹ್ಮ್
ಸುಮಾರು ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ಖಾಲಿ ಕೂತಿದ್ದಿದೆ.
ಹ್ಮ್
But that is okay. When you want to reach somewhere you have to see everything. ನಿಮ್ಮ ಎಲ್ಲ ಫೇಸು ನೋಡ್ಕೊಂಡು ಬಂದರೆ
ಹ್ಮ್ ಹ್ಮ್
ನಿಮ್ಗೆ ಹಿಂದೆ ತೋರ್ಗ್ ಅಯ್ಯ ಕಷ್ಟ, ಇಲ್ಲಿ ಬಂದು ಕೂತಿರೋದಕ್ಕೂ ಸಾರ್ಥಕ ಆಯಿತು ಗುರು, ಕಷ್ಟಪಟ್ಟು ಬಂದಿದ್ದೀನಿ ಅಂತ ಧೈರ್ಯವಾಗಿ ಹೇಳ್ತೀನಿ ನಾನು.
ಹ್ಮ್
ಮಿಡಲ್ ಕ್ಲಾಸ್ ಹುಡುಗ.
ಹೌದು.
ಸೊ ಈ ಒಂದು ಸ್ಥಾನದಲ್ಲಿ ಕೂತಿರೋದಕ್ಕೆ bigg boss winner ಅಂತ ಹೇಳಿಸ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗುತ್ತೆ.
ಹಾಂ.
ಆ್ಯಂಡ್ ಸೊ ಇನ್ನೊಂದು, ಅಪ್ಪ ಹೋದ್ಮೇಲೆ ಏನೋ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಅಪ್ಪ ಹೋದ್ಮೇಲೆ ತುಂಬ ಕಷ್ಟ ಆಯಿತು. ಯಾಕಂತಂದರೆ ತಂಗಿ ಮದುವೆ ಮಾಡಬೇಕಾಗಿತ್ತು, ಒಂದು ಒಳ್ಳೆ ಫ್ಯಾಮಿಲಿ ಹುಡುಕ್ಬೇಕಾಗಿತ್ತು.
ಹ್ಮ್
ಜೊತೆಗೆ ನಾನು ಅಪ್ಪ ಹೋದ್ಮೇಲೆ ಅಂಗಡಿ ಇತ್ತು, ಒಂದು ವರ್ಕ್ಶಾಪ್ ಇತ್ತು, ವೆಲ್ಡಿಂಗ್ ಶಾಪ್ ಇತ್ತು.
ಹ್ಮ್ ಹೌದೌದು, ಹೇಳಿದ್ರು ಅಮ್ಮ.
ಸೊ ವರ್ಕ್ಶಾಪನ್ನು ನೋಡಿಕೊಂಡು ಅಲ್ಲೂ ಹುಡುಗರು ಬಂದಿಲ್ಲ ಅಂದಾಗ ನಾನು ಹೋಗಿ ಕೆಲಸ ಸ್ವತಃ ನಾನು ಕೂತು ಕೆಲಸ ಮಾಡಿಕೊಂಡು,
ಹ್ಮ್
ವೆಲ್ಡಿಂಗ್ ಶಾಪ್ ಅಂದರೆ ಗೊತ್ತಿರುತ್ತೆ, ವೆಲ್ಡಿಂಗ್ ಮಾಡಿದ್ರೆ ಕಣ್ಣು ಹಿಂಗೆ ಊದ್ಕೊಳ್ಳುತ್ತೆ ಅಂತ.
ಹ್ಮ್
ಮಾರನೇ ದಿನ ಶೂಟಿಂಗ್ ಇದ್ದರೆ ಓಡ್ ಬರಬೇಕಾಗಿತ್ತು ಶೂಟಿಂಗು, ಮತ್ತು ಕಾರ್ ಓಡಿಸ್ಕೊಂಡು ಬರಬೇಕಾಗಿತ್ತು.
ಹ್ಮ್
ಎರಡು ಸೀರಿಯಲ್ ಮಾಡ್ತಿದ್ದೆ.
ಹ್ಮ್
ಅದರಲ್ಲಿ ಒಂದರಲ್ಲಿ ಕ್ಯಾಮಿಯೋ, ಇನ್ನೊಂದರಲ್ಲಿ ಹೇಳ್ಬೋದು ಅದು ಸೀರಿಯಲ್ ಹೆಸರೆಲ್ಲ.
ಹೇಳಿ ಹೇಳಿ ಸರ್,
ಇಂತಿ ನಿಮ್ಮ ಆಶಾ ಅಂತ ಮಾಡ್ತಿದ್ದೆ, ಪುಟ್ಟಕ್ಕನ ಮಕ್ಕಳು ಮಾಡ್ತಿದ್ದೆ, ಎರಡು ಒಟ್ಟಿಗೆ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಡ್ಯಾನ್ಸ್ ಮಾಡ್ತಿದ್ದೆ. ಅದ್ರ ಜೊತೆಗೆ ನಮ್ಮ ಅಂಗಡಿನೂ ನೋಡ್ಕೊತಾ ಇದ್ದೆ. ನನ್ನ ತಂಗಿನೂ ನನ್ನ ಜೊತೆ ನಿಂತ್ಕೊಂಡು ಅವತ್ತಿಗೆ ಅವಳು ಅಂಗಡೀಲಿ ಕೂತ್ಕೊಂಡು ನೋಡ್ಕೊತಾ ಇದ್ಲು.
ಹ್ಮ್ ಹ್ಮ್
ಹುಡುಗರು ಕೆಲಸ ಮಾಡ್ತಿದ್ರೆ ಹುಡುಗರ ಅವಳು ನಿಂತ್ಕೊಂಡು ಕೆಲಸ ಮಾಡಿಸ್ತಿದ್ಲು. She was supportive then, even today.
hmm ಹ್ಮ್ ಹ್ಮ್
ಅವತ್ತು ಇದ್ಲು, ಇವತ್ತು ಇದ್ದಾಳೆ. ಸೊ ಅದು that is my struggle. ನಾನು ಅವತ್ತಿಗೆ ಅಷ್ಟು ಕೆಲಸಗಳು ನಾನು ಮಾಡಬೇಕಾಗಿದ್ದು ನಾನು ದುಡ್ಡನ್ನು ಕೂಡ್ಸೋದಕ್ಕೋಸ್ಕರ, ನನ್ನ ತಂಗಿ ಮದುವೆ ಮಾಡೋದಕ್ಕೋಸ್ಕರ.
ಹ್ಮ್ ಹ್ಮ್
ಮದುವೆ ಆಯಿತು. ಅದಾದಮೇಲೆ ಒಂದು ಡಿಸಿಷನ್ ಮಾಡಿದೆ, ಇನ್ನು ಸಾಕಪ್ಪ, ದುಡ್ಡಿನ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದು ಬೇಡ, ನನ್ನ ಕೆರಿಯರ್ ಅದ್ರ ಬಗ್ಗೆ ವರ್ಕ್ ಮಾಡೋಣ ಅಂತ ಅಂದ್ಬಿಟ್ಟು I started working out.
ಹ್ಮ್
I started transforming myself.
ಹ್ಮ್
ಸಿನಿಮಾಗೋಸ್ಕರ ಇನ್ನೂ ಹೊಸದಾಗಿ ಕೆಲಸ ಮಾಡಬೇಕು ಅಂತ ಒಂದಷ್ಟು ಸಿನಿಮಾದವ್ರನ್ನ ಮೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನಾನು ವರ್ಕೌಟ್ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಆ್ಯಂಡ್ ಅದ್ರ ಜೊತೆಗೆ ನಾನು ಈ ಒಂದು ವೇದಿಕೆ ಸಿಕ್ತು.
ಹ್ಮ್
ಸೊ ಈ ವೇದಿಕೆಯಲ್ಲಿ ನನ್ನ ಬಗ್ಗೆ ನಾನು ಹೇಳ್ಕೋಬೇಕು, ನಾನು ಪಟ್ಟಂಥ ಕಷ್ಟ ಹೇಳ್ಕೋಬೇಕು. ಅದನ್ನು ಕಷ್ಟಪಟ್ಟೆ ಅಂತ ಹೇಳಿ ಕಷ್ಟಪಟ್ಟಿದ್ದೀನಿ, ಅದನ್ನು ಹೇಳ್ಕೋತೀನಿ, ಅದರಲ್ಲಿ ಏನು ಬೇಜಾರಿಲ್ಲ ನನಗೆ.
ಹ್ಮ್. ಇಲ್ಲ, ಇವಾಗ ನೀವು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.